ಸಂಚಾರ ನಿಯಮ ಪಾಲಿಸಿ ಆಗಸ್ಟ್ 1ರಿಂದ ರೂಲ್ಸ್ ಕಡ್ಡಾಯ ವಾಹನ ಸವಾರರಿಗೆ ಯಲಬುರ್ಗಾ ಪೊಲೀಸ್ ಠಾಣಾ ಸಿಪಿಐ ಸಲಹೆ. ಹೌದು, ಯಲಬುರ್ಗಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಚಾರ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ನಿಯಮ ಪಾಲನೆ ಇದೇ ಆಗಸ್ಟ್ 1ರಿಂದ ಕಡ್ಡಾಯ. ಠಾಣಾ ಪೊಲೀಸ್ ಅಧಿಕಾರಿಗಳಾದ ಸಿಪಿಐ ಮೌನೇಶ್ವರ್ ಮಾಲಿ ಪಾಟೀಲ್ ಮತ್ತು ಪಿಎಸ್ಐ ವಿಜಯ ಪ್ರತಾಪ್ ನೇತೃತ್ವದಲ್ಲಿ ಇಂದು ರಸ್ತೆ ಅಪಘಾತ ಹೆಚ್ಚಾಗುತ್ತಿರುವ ಹಿನ್ನೆಲೆ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಪ್ರತಿ ವಾಹನ ಸವಾರರು ಲೈಸೆನ್ಸ್, ಇನ್ಸೂರೆನ್ಸ್, ಗಾಡಿ ದಾಖಲಾತಿ ಇರಬೇಕು. ಚಾಲನೆ ಸಂದರ್ಭದಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಮತ್ತು ಮೊಬೈಲ್ ಬಳಕೆ ನಿಷಿದ್ಧ. ತಪ್ಪಿದಲ್ಲಿ ದಂಡ ಅಥವಾ ಕಾನೂನು ಪ್ರಕಾರ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಇದು ಕೊಪ್ಪಳ ಜಿಲ್ಲಾಧಿಕಾರಿಗಳ ಆದೇಶ ಎಂದು ಸಿಪಿಐ ಮೌನೇಶ್ವರ್ ಮಾಲಿ ಪಾಟೀಲ್ ಅವರು ಹೇಳಿದರು. ವಾಹನ ಸಂಚಾರ ನಿಯಮ ಪಾಲನೆ ಅರಿವು ಕಾರ್ಯಕ್ರಮದಲ್ಲಿ ಪೊಲೀಸ್ ಠಾಣಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿಕೊಂಡು ಮುಖ್ಯ ರಸ್ತೆಗಳಲ್ಲಿ ಬೈಕ್ ಸವಾರಿ ಮಾಡುವ ಮೂಲಕ ವಾಹನ ಸವಾರರಿಗೆ ರಸ್ತೆ ಅಪಘಾತ ಸುರಕ್ಷತೆ ಬಗ್ಗೆ ಸಾರ್ವಜನಿಕ ಸ್ಥಳಗಳಲ್ಲಿ ರಸ್ತೆ ಕಾನೂನು ಅರಿವನ್ನ ಮೂಡಿಸಿದರು. ವಾಹನ ಸವಾರರು ಕಡ್ಡಾಯವಾಗಿ ಐಎಸ್ಐ ಮಾರ್ಕ್ ಇರುವ ಹೆಲ್ಮೆಟ್ ಸುರಕ್ಷಿತ. ದಿನಾಂಕ 1-8-2024ರಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಇಲ್ಲದೆ ಸಂಚರಿಸುವುದು ಕಾನೂನು ಬಾಹಿರ ಎಂದು ಜಾಗೃತಿಯನ್ನ ಮೂಡಿಸಿದರು. ಈ ಸಂದರ್ಭದಲ್ಲಿ ತನಿಖಾ ಪಿಎಸ್ಐ ಗುಲಾಂ ಅಹಮದ್, ಎಎಸ್ಐ ಬಸವರಾಜ್ ಮಾಲ್ಗಿತ್ತಿ ಹಾಗೂ ಠಾಣೆಯ ಎಲ್ಲ ಸಿಬ್ಬಂದಿಗಳು ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. CA Adi, NKST4 news bureau, Yelburga.
ರಸ್ತೆ ಆಕ್ಸಿಡೆಂಟ್ ಆಗ್ತಾವಲ್ಲ, ಒಂದು 100 ಜನ ಸತ್ರೆ 90 ಜನ ಹೆಲ್ಮೆಟ್ ಹಾಕೊಳ್ಳಾರ ಸಲುವಾಗಿ ಸತ್ತಿರ್ತಾರ. ಒಂದು 100 ಆಕ್ಸಿಡೆಂಟ್ ಆಗಿ 100 ಜನ ಸಾಯ್ತಾರೆ, 90 ಜನ ಹೆಲ್ಮೆಟ್ ಇದ್ರೆ ಬದುಕ್ತಿರ್ತಾರ ಅವರು.
ಈಚೆ ಕಡೆ ಬಂದು, ಈ ಸೈಡ್ ಬಂದು.
ಹೆಲ್ಮೆಟ್ ಇಲ್ಲ ಅನ್ನೋ ಕಾರಣ ಸಾಯ್ತಿರ್ತಾರ. ಹೆಲ್ಮೆಟ್ ಬಹಳ ಇಂಪಾರ್ಟೆಂಟ್ ಅದು. ನಾವು ಯಾವಾಗಲೂ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಬೇಕು, ಸೈಕಲ್ ಓಡಿಸ್ಬೇಕು. ಮತ್ತೆ ವ್ಯಾಲಿಡ್ ಲೈಸೆನ್ಸ್ ಇರಬೇಕು, ಮತ್ತೆ ನಮ್ಮ ಗಾಡಿಗೆ ಇನ್ಸೂರೆನ್ಸ್ ಇರಬೇಕು. ನಾಳೆ ಏನಾದರೂ ಅನಾಹುತ ಆದಾಗ, ಅಪಘಾತ ಆದಾಗ, ಸಾವಾದಾಗ ನಮಗೆ ಅದು ಫ್ಯಾಮಿಲಿಗೆ ಉಪಯೋಗ ಬರ್ತದೆ. ಈ ಕಾರಣದಿಂದ ನಾವು ಹೆಲ್ಮೆಟ್ ಹಾಕೋಬೇಕು. ಮತ್ತು ಕಾರ್ ಮೇಲೆ ಅಡ್ಡಾಡೋದು ಸೀಟ್ ಬೆಲ್ಟ್ ಹಾಕೋಬೇಕು. ಸೈಕಲ್ ಮೋಟರ್ ಮೇಲೆ 3 ಜನ ಅಡ್ಡಾಡ್ಬಾರ್ದು. ಈ ಥರ ಮಕ್ಕಳನ್ನ ಕೂರ್ಸೋದು, ಹೆಲ್ಮೆಟ್ ಇಲ್ಲ ಅಡ್ಡಾಡೋದ್ರಿಂದ ನಮ್ಮ ಕುಟುಂಬದವರಿಗೆ ನಾವು ಮೋಸ ಮಾಡಿದಂಗೆ ಆಗ್ತದೆ. ಇದನ್ನೆಲ್ಲ ನೀವು ತಿಳಿಸ್ಬೇಕು ಎಲ್ಲ ಮನೆಯವರಿಗೆ, ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಗಳಿಗೆ. ಮತ್ತು ನೀವು ಕೂಡ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ಬೇಕು. ನಾವು ಈ ತಿಂಗಳ ಆಗಸ್ಟ್ 1ರಿಂದ ಹೆಲ್ಮೆಟ್ ಹಾಕೊಳ್ಳೋದ್ರ ಮೇಲೆಲ್ಲ ಪ್ರಕರಣ ದಾಖಲು ಮಾಡ್ತೀವಿ, ದಂಡ ಹಾಕ್ತೀವಿ, ಅವ್ರಿಗೆ ಕೇಸ್ ಹಾಕ್ತೀವಿ. ಅದರಿಂದ 1ನೇ ತಾರೀಕಿಂದ ನಾವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಕತ್ತೀವಿ. ಇಡೀ ಕೊಪ್ಪಳ ಜಿಲ್ಲೆಯಾದ್ಯಂತ ನಮ್ಮ SP ಸಾಹೇಬರು ಆಗಸ್ಟ್ 1ರಿಂದ ಯಾರು ಹೆಲ್ಮೆಟ್ ಹಾಕೊಳ್ಳೋದಲ್ಲ ಅವ್ರಿಗೆ ದಂಡ ಹಾಕ್ಬೇಕಂತ ಮಾಡಿದಾರ. ಈಗ ಮೊದಲಿಂದ ಐತೆ ಅದು ಕಾನೂನು. ಈಗ ನಾವು ಅದನ್ನ ನಿಮಗೆ ಸ್ವಲ್ಪ ಜಾಗೃತಿ ಮೂಡಿಸಿ ನೆಕ್ಸ್ಟ್ ದಂಡ ಹಾಕೋ ಲೆವೆಲ್ಗೆ ಹೋಗ್ತಾ ಇದೀವಿ. ಅದಕ್ಕೆ ದಯವಿಟ್ಟು ನೀವೆಲ್ಲ ಹೆಲ್ಮೆಟ್ ಹಾಕಬೇಕಂತೇಳಿ ಈ ಮೂಲಕ ನಿಮಗೆಲ್ಲ ಮನವಿ ಮಾಡ್ತೀವಿ. ನಮಸ್ಕಾರ.